Welcome to Top thousand P D O questions part three. Question number hundred. ಅನುಸೂಚಿತ ಜಾತಿಗಳ ಮತ್ತು ಅನುಸೂಚಿತ ಪಂಗಡಗಳ ಮತ್ತು ಹಿಂದುಳಿದ ವರ್ಗಗಳ ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ಇತರ ಹಿತಾಸಕ್ತಿಗಳಿಗೆ ಉತ್ತೇಜನ ನೀಡುವ ಹಾಗೂ ಯಾವುದೇ ವಿಧವಾದ ಜಾತಿ ಮತ್ತು ವರ್ಗಗಳ ಶೋಷಣೆ ಆಗದಂತೆ ರಕ್ಷಣೆ ನೀಡುವ ಸ್ಥಾಯಿ ಸಮಿತಿ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಮೂರು, ಸಾಮಾಜಿಕ ನ್ಯಾಯ ಸಮಿತಿ. ಇತರೆ ಸಮಿತಿಗಳ ಬಗ್ಗೆ ತಿಳಿಸುವ ಪ್ರಕರಣ ಯಾವುದು? ಉತ್ತರ option three, sixty one A. ಪ್ರಕರಣ ಅರವತ್ತೊಂದು ಬಿ ಏನನ್ನು ಸೂಚಿಸುತ್ತದೆ? ಆಪ್ಷನ್ ತ್ರೀ ಸರಿಯಾದ ಉತ್ತರ, ಜಂಟಿ ಸಮಿತಿಗಳ ನೇಮಕಾತಿ. ಗ್ರಾಮ ಯಾವ ಪ್ರಕರಣದಲ್ಲಿ ಪಂಚಾಯಿತಿ ಅಧ್ಯಕ್ಷರು ಗ್ರಾಮ ಸಭೆಗಳನ್ನು ಕರೆಯತಕ್ಕದ್ದು ಎಂದು ತಿಳಿಸುತ್ತದೆ? ಸರಿಯಾದ ಉತ್ತರ ಆಪ್ಷನ್ ತ್ರೀ, ಅರವತ್ತೆರಡು. ಗ್ರಾಮ ಪಂಚಾಯಿತಿಯ ದಾಖಲುಗಳನ್ನು ನೋಡುವ ಅವಕಾಶ ಅಧ್ಯಕ್ಷನಿಗೆ ಯಾವ ಪ್ರಕರಣದಲ್ಲಿ ನೀಡಲಾಗಿದೆ? ಸರಿಯಾದ ಉತ್ತರ ಪ್ರಕರಣ ಮೂರು, ಆಪ್ಷನ್ ಮೂರು, ಪ್ರಕರಣ ಅರವತ್ತೆರಡು. ಗ್ರಾಮ ಪಂಚಾಯಿತಿ ನಿಯಂತ್ರಣದಲ್ಲಿರುವ ಯಾವುದೇ ನೌಕರನನ್ನು ಕ್ರಿಮಿನಲ್ ಅಪರಾಧದ ಬಗ್ಗೆ ಅವನ ವಿರುದ್ಧ ಮೊಕದ್ದಮೆ ಸಂಬಂಧಿಸಿ ತನಿಖೆ ನಡೆಯುತ್ತಿದ್ದಾಗ ಅವನನ್ನು ಅಮಾನತಿನಲ್ಲಿ ಇಡುವ ಅಧಿಕಾರ ಯಾರಿಗಿದೆ? ಸರಿಯಾದ ಉತ್ತರ ಆಪ್ಷನ್ ಒಂದು, ಪಂಚಾಯಿತಿ ಅಧ್ಯಕ್ಷರಿಗೆ. ಕಟ್ಟಡ ನಿರ್ಮಾಣದ ಬಗ್ಗೆ ಯಾವ ಪಂಚಾಯಿತಿಯಡಿ ನಿಯಂತ್ರಣ ಹೊಂದಿರುತ್ತದೆ? ಸರಿಯಾದ ಉತ್ತರ ಆಪ್ಷನ್ ಒಂದು, ಗ್ರಾಮ ಪಂಚಾಯಿತಿ. ಕಟ್ಟಡ ನಿರ್ಮಾಣದ ನಿಯಂತ್ರಣವನ್ನು ಯಾವ ಪ್ರಕರಣದಲ್ಲಿ ತಿಳಿಸುತ್ತದೆ? ಸರಿಯಾದ ಉತ್ತರ ಆಪ್ಷನ್ ನಾಲ್ಕು, ಪ್ರಕರಣ ಅರವತ್ನಾಲ್ಕು. ಈ ಕೆಳಗಿನ ಯಾವ ವಾಕ್ಯ ಸರಿಯಾಗಿದೆ? ಗ್ರಾಮ ಪಂಚಾಯಿತಿಯಿಂದ ಬರೆದ ಅನುಮತಿ ಇಲ್ಲದೆ ಯಾವುದೇ ಕಟ್ಟಡವನ್ನ ನಿರ್ಮಿಸಬಹುದು. ಆಪ್ಷನ್ ಎರಡು, ಜಾಹೀರಾತು ಫಲಕ ನಿಲ್ಲಿಸಬಹುದು. ಆಪ್ಷನ್ ಮೂರು, ಅಸ್ತಿತ್ವದಲ್ಲಿರುವ ಯಾವುದೇ ಕಟ್ಟಡವನ್ನ ಬದಲಾಗಿಸ ಬದಲಾಯಿಸತಕ್ಕದ್ದಲ್ಲ. ಆಪ್ಷನ್ ನಾಲ್ಕು, ಖಾಲಿ ಇರುವ ಸ್ಥಳದಲ್ಲಿ ಅಥವಾ ಅದಕ್ಕೆ ಹೊಂದಿಕೊಂಡು ಮೊಬೈಲ್ ಟವರ್ಗಳನ್ನು ಸ್ಥಾಪಿಸಬಹುದು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಮೂರು, ಅಸ್ತಿತ್ವದಲ್ಲಿರುವ ಯಾವುದೇ ಕಟ್ಟಡವನ್ನು ಬದಲಾಯಿಸತಕ್ಕದ್ದಲ್ಲ. ಕಟ್ಟಡ ನಿರ್ಮಾಣಕ್ಕಾಗಿ ಒಬ್ಬ ಅರ್ಜಿದಾರ ಅರ್ಜಿದಾರನು ಗ್ರಾಮ ಪಂಚಾಯಿತಿಗೆ ಅರ್ಜಿ ಸಲ್ಲಿಸಿದ ಅನುಮತಿಗಾಗಿ ಎಷ್ಟು ದಿನದವರೆಗೂ ಕಾಯಬೇಕು? ಉತ್ತರ ಆಪ್ಷನ್ ನಾಲ್ಕು, ಅರವತ್ತು. ಒಂದು ಪ್ರದೇಶದಲ್ಲಿ ಗ್ರಾಮ ಪಂಚಾಯಿತಿ ಅನುಮತಿ ಇಲ್ಲದೆ ಒಂದು ಕಾರ್ಖಾನೆಗಳನ್ನು, ಯಂತ್ರೋಪಕರಣಗಳನ್ನು ಸ್ಥಾಪಿಸಲು ಸಾಧ್ಯವಿಲ್ಲವೆಂದು ಯಾವ ಪ್ರಕರಣದಲ್ಲಿ ತಿಳಿಸುತ್ತದೆ? ಇದಕ್ಕೆ ಉತ್ತರ ಆಪ್ಷನ್ ಫೋರ್, ಅರವತ್ತಾರು. ಪಂಚಾಯಿತಿ ಅನುಮತಿ ಇಲ್ಲದೆ ಅಪಾಯಕಾರಿ ವ್ಯಾಪಾರ ನಿಷೇಧ ಬಗ್ಗೆ ತಿಳಿಸುವ ಪ್ರಕರಣ ಯಾವುದು? Option four, sixty seven. Hotel, ಖಾನಾವಳಿ, ಬೇಕರಿ, ಮಿಠಾಯಿ, ಕಾಫಿ ಮಂದಿರ, ಧರ್ಮಶಾಲಾ ಇವುಗಳಿಗೆ ಯಾವ ಪ್ರಕರಣದಲ್ಲಿ ಗ್ರಾಮ ಪಂಚಾಯಿತಿ ಅನುಮತಿ ನೀಡುತ್ತದೆ? ಉತ್ತರ ಆಪ್ಷನ್ ನಾಲ್ಕು, ಅರವತ್ತೆಂಟು.
ಗ್ರಾಮ ಪಂಚಾಯಿತಿ ನೀಡಿದ ಲೈಸೆನ್ಸ್ ಅನುಮತಿಯನ್ನು ರದ್ದುಗೊಳಿಸುವ ಅಥವಾ ಅಮಾನತುಗೊಳಿಸುವುದನ್ನು ಯಾವ ಪ್ರಕರಣದಲ್ಲಿ ತಿಳಿಸಲಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಫೋರ್ ಸೆವೆಂಟಿ. ಒಂದು ಲೈಸೆನ್ಸ್ ನವೀಕರಣಕ್ಕಾಗಿ ಗ್ರಾಮ ಪಂಚಾಯಿತಿಯಲ್ಲಿ ಇರುವ ಕಾಲಮಿತಿ ಎಷ್ಟು? ಉತ್ತರ ಆಪ್ಷನ್ ಫೋರ್ ಕನಿಷ್ಠ ಮೂವತ್ತು ದಿನಗಳು, ಗರಿಷ್ಠ ತೊಂಬತ್ತು ದಿನಗಳು. ಅರ್ಜಿದಾರನಿಗೆ ಎಷ್ಟು ದಿನದ ಒಳಗಾಗಿ ಗ್ರಾಮ ಪಂಚಾಯಿತಿ ಲೈಸೆನ್ಸ್ ಮಂಜೂರಾತಿ ಬಗ್ಗೆ ತಿಳಿಸಬೇಕು? ಉತ್ತರ ಆಪ್ಷನ್ ತ್ರೀ ಸಿಕ್ಸ್ಟಿ. ಒಂದು ವೇಳೆ ಚುನಾವಣೆ ಸಂದರ್ಭದಲ್ಲಿ ಅರ್ಜಿದಾರನು ಲೈಸೆನ್ಸ್ ಮಂಜೂರಾತಿ ಬಗ್ಗೆ ಎಷ್ಟು ದಿನದ ಒಳಗಾಗಿ ಗ್ರಾಮ ಪಂಚಾಯಿತಿ ತಿಳಿಸುತ್ತದೆ? ಉತ್ತರ ಆಪ್ಷನ್ ಫೋರ್ ತೊಂಬತ್ತು. ಲೈಸೆನ್ಸ್ ಲೈಸೆನ್ಸ್ ಕೊಡಲು ಅಥವಾ ನವೀಕರಿಸಲು ನಿರಾಕರಿಸುವ ಮೂಲಕ ಅಮಾನತು ಅಥವಾ ರದ್ದತಿ ಬಗ್ಗೆ ತಿಳಿದುಕೊಳ್ಳಲು ಅರ್ಜಿಯನ್ನ ಯಾರಿಗೆ ನೀಡಬೇಕು? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಮೂರು ಕಾರ್ಯನಿರ್ವಾಹಕ ಅಧಿಕಾರಿ. ಲೈಸೆನ್ಸ್ ಕೊಡಲು ಅಥವಾ ನವೀಕರಿಸಲು ನಿರಾಕರಿಸುವ ಬಗ್ಗೆ ನಿರಾಕರಿಸುವ ಮೂಲಕ ಅಮಾನತು ಅಥವಾ ರದ್ದತಿ ಬಗ್ಗೆ ತಿಳಿದುಕೊಳ್ಳಲು ಎಷ್ಟು ದಿನದ ಒಳಗಾಗಿ ಅರ್ಜಿ ನೀಡಬೇಕು? ಸರಿಯಾದ ಉತ್ತರ ಆಪ್ಷನ್ ಒಂದು ಮೂವತ್ತು. ಯಾವ ಪ್ರಕರಣದ ಅಡಿಯಲ್ಲಿ ಡೆಪ್ಯೂಟಿ ಕಮಿಷನರ್ ಅಥವಾ ಜಿಲ್ಲಾ ಪಂಚಾಯಿತಿಯು ಅಥವಾ ತಾಲೂಕ್ ಪಂಚಾಯಿತಿಯು ಅಥವಾ ಯಾರೇ ಒಬ್ಬ ಖಾಸಗಿ ವ್ಯಕ್ತಿಯು ಗ್ರಾಮ ಪಂಚಾಯಿತಿಯ ಸಮ್ಮತಿಯಿಂದ ಮತ್ತು ಯಾವುದೇ ಸಂಸ್ಥೆ ವ್ಯವಸ್ಥಾಪನೆ ಅಥವಾ ಕಾಮಗಾರಿಗಳನ್ನು ಕಾರ್ಯಗತಗೊಳಿಸಲು ಗ್ರಾಮ ಪಂಚಾಯಿತಿಗೆ ನೀಡಬಹುದು ಎಂದು ತಿಳಿಸುತ್ತದೆ? ಇದಕ್ಕೆ ಉತ್ತರ ಆಪ್ಷನ್ ಟು ಎಪ್ಪತ್ತೊಂದು. ಯಾವ ಪ್ರಕರಣದ ಅಡಿಯಲ್ಲಿ ಸಾರ್ವಜನಿಕ ಬೀದಿಗಳು ಮತ್ತು ಖಾಲಿ ನಿವೇಶನಗಳ ಮೇಲೆ ಅಡೆತಡೆ ಮತ್ತು ಒತ್ತುವರಿಗಳ ಬಗ್ಗೆ ತಿಳಿಸುತ್ತದೆ? ಸರಿಯಾದ ಉತ್ತರ ಆಪ್ಷನ್ ಫೋರ್ ಎಪ್ಪತ್ತೆರಡು. ಬೀದಿಗಳಿಗೆ ಹೆಸರು ಇಡಲು ಮತ್ತು ಕಟ್ಟಡಗಳಿಗೆ ಸಂಖ್ಯೆಯನ್ನು ಕೊಡಲು ಗ್ರಾಮ ಪಂಚಾಯಿತಿಗಳಿಗೆ ಯಾವ ಪ್ರಕರಣದಲ್ಲಿ ಅಧಿಕಾರ ನೀಡಲಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಫೋರ್ ಎಪ್ಪತ್ಮೂರು. ಒಂದು ವೇಳೆ ಗ್ರಾಮ ಪಂಚಾಯಿತಿ ಇಟ್ಟ ಹೆಸರು ಮತ್ತು ಕಟ್ಟಡಗಳಿಗೆ ಕೊಟ್ಟ ಸಂಖ್ಯೆಗಳನ್ನು ಬದಲಾಯಿಸುವುದು, ಹಾನಿಗೊಳಿಸುವುದು, ನಾಶಪಡಿಸುವುದು ಮಾಡಿದ್ದಲ್ಲಿ ಈ ಅಪರಾಧಕ್ಕೆ ಎಷ್ಟು ದಂಡ ನೀಡಲಾಗುವುದು? ಸರಿಯಾದ ಉತ್ತರ ಆಪ್ಷನ್ ಒಂದು ನೂರು ರೂಪಾಯಿಗಳು. ಯಾವ ಪ್ರಕರಣದ ಅಡಿಯಲ್ಲಿ ಗ್ರಾಮ ಪಂಚಾಯಿತಿಯು ಯಾವುದೇ ಕಟ್ಟಡ ಅಥವಾ ಮರ ಬೀಳುವ ಸಂಭವವಿದ್ದರೆ ಸಂಬಂಧಪಟ್ಟ ಮಾಲೀಕನಿಗೆ ಲಿಖಿತ ರೂಪದಲ್ಲಿ ನೋಟಿಸ್ ನೀಡುವ ಮೂಲಕ ಅದನ್ನು ಕೆಡವಿ ಹಾಕಲು ಅಥವಾ ಭದ್ರಪಡಿಸಲು ಅಥವಾ ತೆಗೆದುಹಾಕಲು ಅಥವಾ ದುರಸ್ತಿ ಮಾಡಲು ತಿಳಿಸುತ್ತದೆ? ಉತ್ತರ ಆಪ್ಷನ್ ಫೋರ್ ಎಪ್ಪತ್ನಾಲ್ಕು. ಎಪ್ಪತ್ತೈದನೇ ಪ್ರಕರಣ ಏನನ್ನು ಸೂಚಿಸುತ್ತದೆ? ಆಪ್ಷನ್ಸ್ ನೋಡ್ಕೊಂಡು ಹೋಗೋಣ. ಆಪ್ಷನ್ ಒಂದು ನೈರ್ಮಲ್ಯ ಬಗ್ಗೆ, ಆಪ್ಷನ್ ಟು ಚರಂಡಿ ಸ್ವಚ್ಛಗೊಳಿಸುವುದು, ಆಪ್ಷನ್ ತ್ರೀ ನಿಂತ ನೀರನ್ನು ಹರಿಯುವಂತೆ ಮಾಡುವುದು, ಆಪ್ಷನ್ ಫೋರ್ ಪರಿಸರ ಸ್ವಚ್ಛತೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಫೋರ್ ಒಂದು, ಎರಡು ಮತ್ತು ಆಪ್ಷನ್ ಮೂರು, ಈ ಮೂರು ಕೂಡ ಸರಿಯಾಗಿದೆ. ಹಾಗಾದ್ರೆ ಪರಿಸರ ಸ್ವಚ್ಛತೆ ಬಗ್ಗೆ ಪ್ರಕರಣ ಎಪ್ಪತ್ತೈದರಲ್ಲಿ ತಿಳಿಸ್ತಾ ಇಲ್ಲ.
ಯಾವುದೇ ಭಾಗದ ಸಾರ್ವಜನಿಕ ಮತ್ತು ಖಾಸಗಿ ಉದ್ದೇಶಗಳಿಗೆ ಶುದ್ಧವಾದ ಮತ್ತು ಸಾಕಷ್ಟು ನೀರು ಸರಬರಾಜು ಮಾಡುವ ಯಾರ ಕಾರ್ಯ? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಒಂದು, ಗ್ರಾಮ ಪಂಚಾಯಿತಿಯ ಕಾರ್ಯವಾಗಿರುತ್ತದೆ. ಯಾವ ಪ್ರಕರಣದ ಅಡಿಯಲ್ಲಿ ಸಾರ್ವಜನಿಕ ಮತ್ತು ಖಾಸಗಿ ಉದ್ದೇಶಗಳಿಗಾಗಿ ಶುದ್ಧವಾದ ಮತ್ತು ಸಾಕಷ್ಟು ನೀರು ಸರಬರಾಜು ಮಾಡುವ ಕಾರ್ಯವನ್ನು ಗ್ರಾಮ ಪಂಚಾಯಿತಿಗೆ ನೀಡಲಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಫೋರ್, ಎಪ್ಪತ್ತೇಳು. ಕೆಳಗಿನವುಗಳಲ್ಲಿ ಯಾವುದು ತಪ್ಪಾಗಿದೆ? ಕುಡಿಯಲು ಕುಡಿಯುವ ಅಥವಾ ಅಡುಗೆ ಉದ್ದೇಶಕ್ಕಾಗಿ ಪ್ರತ್ಯೇಕವಾಗಿ ಇರಿಸಿದ ಕೆರೆ ಅಥವಾ ಬಾವಿಗಳಲ್ಲಿ ಸ್ನಾನ ಮಾಡುವುದು, ಬಟ್ಟೆ ಒಗೆಯುವುದು ಅಥವಾ ಪ್ರಾಣಿಗಳನ್ನು ತೊಳೆಯುವುದು ನಿಷೇಧಿಸಬಹುದು. ಸಾಂಕ್ರಾಮಿಕ ರೋಗವಿರುವ ಕಾಲದಲ್ಲಿ ಕುಡಿಯುವ ಅಥವಾ ಅಡುಗೆ ಉದ್ದೇಶಕ್ಕಾಗಿ ಅಥವಾ ಬಟ್ಟೆ ಒಗೆಯುವುದಕ್ಕಾಗಿ ನೀರು ಸರಬರಾಜು ಯಾವುದೇ ಮೂಲದ ಉಪಯೋಗವನ್ನು ನಿಷೇಧಿಸಬಾರದು. ಸರಿಯಾದ ಉತ್ತರ ಆಪ್ಷನ್ ಒಂದು. ಇದರಲ್ಲಿ ಮೊದಲನೇ ಆಪ್ಷನ್ ಮಾತ್ರ, ಅಂದ್ರೆ ಮೊದಲನೇ ಪಾಯಿಂಟ್ ಮಾತ್ರ ಕರೆಕ್ಟ್ ಇದೆ. ಯಾವ ಪ್ರಕರಣದಲ್ಲಿ ಗ್ರಾಮ ನಿರ್ದಿಷ್ಟ ಉದ್ದೇಶಕ್ಕಾಗಿ ಗ್ರಾಮ ಪಂಚಾಯಿತಿ ಜಂಟಿ ಹೊಣೆಗಾರಿಕೆ ವಹಿಸಲು ಜಂಟಿ ಸಮಿತಿ ರಚಿಸಬಹುದೆಂದು ತಿಳಿಸುತ್ತದೆ? ಸರಿಯಾದ ಉತ್ತರ ಆಪ್ಷನ್ ಫೋರ್, ಎಪ್ಪತ್ತೊಂಬತ್ತನೇ ಪ್ರಕರಣದಲ್ಲಿ. ಜಂಟಿ ಸಮಿತಿಯನ್ನು ಯಾವ ಉದ್ದೇಶಕ್ಕಾಗಿ ರಚಿಸಲಾಗಿದೆ? ಆ ಉದ್ದೇಶ ಈಡೇರಿದ ನಂತರ ಅದನ್ನು, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಟು, ವಿಸರ್ಜಿಸಬಹುದು. ಯಾವ ಪ್ರಕರಣದ ಅಡಿಯಲ್ಲಿ ಗ್ರಾಮ ಪಂಚಾಯಿತಿ ಯಾವುದೇ ಸದಸ್ಯ, ಅಧಿಕಾರಿ ಅಥವಾ ನೌಕರರು ಯಾವುದೇ ಒಂದು ಉದ್ದೇಶದ ಪರಿಶೀಲನೆಗಾಗಿ ಯಾವುದೇ ಕಟ್ಟಡ ಅಥವಾ ಭೂಮಿಯ ಒಳಗೆ ಪ್ರವೇಶಿಸಬಹುದು ಎಂದು ತಿಳಿಸುತ್ತದೆ? ಸರಿಯಾದ ಉತ್ತರ ಆಪ್ಷನ್ ತ್ರೀ, ಪ್ರಕರಣ ಎಂಬತ್ತು. ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿದೆ? Point one sorry option one, ಯಾವುದೇ ಪ್ರದೇಶವನ್ನು ಸೂರ್ಯಾಸ್ತ ಮತ್ತು ಸೂರ್ಯೋದಯದ ನಡುವೆ ಮಾಡಬೇಕು. ಅದರ ಅನುಭವದಾರನ ಸಮ್ಮತಿಯಿಂದ ಪ್ರವೇಶವನ್ನು ಮಾಡಿದ ಹೊರತು ಯಾವುದೇ ವಾಸದ ಮನೆಯನ್ನು ಹಾಗೆ ಪ್ರವೇಶಿಸುವ ಉದ್ದೇಶದ ಬಗ್ಗೆ ಅಧ್ಯಕ್ಷನು ಅಥವಾ ಈ ಬಗ್ಗೆ ಅವನು ಅಧಿಕಾರ ನೀಡಿರುವ ನೀಡಿರುವಂತಹ ವ್ಯಕ್ತಿಯು ರುಜು ಮಾಡಿದ ಯುಕ್ತ ನೋಟಿಸನ್ನು ಮೊದಲೇ ಕೊಡದೆ ಪ್ರವೇಶಿಸತಕ್ಕದ್ದಲ್ಲ. ಆಪ್ಷನ್ ತ್ರೀ, ಅಂತ ಪ್ರವೇಶವನ್ನು ಮಾಡುವಾಗ ಪ್ರವೇಶಿಸಲಾದ ಆವರಣದ ಅನುಭವದಾರರ ಸಾಮಾಜಿಕ ಮತ್ತು ಧಾರ್ಮಿಕ ಆಚರಣೆಗಳಿಗೆ ತಕ್ಕ ಗಮನ ಕೊಡತಕ್ಕದ್ದು. ಆಪ್ಷನ್ ಫೋರ್, ಮೇಲಿನ ಎಲ್ಲವೂ ಸರಿ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಫೋರ್, ಮೇಲಿನ ಎಲ್ಲವೂ ಕೂಡ ಸರಿಯಾಗಿದೆ. ಗ್ರಾಮ ಪಂಚಾಯಿತಿ ಪ್ರದೇಶದ ಸರ್ಕಾರಿ ಜಮೀನಿನಲ್ಲಿ ಯಾವುದೇ ವ್ಯಕ್ತಿ ಕಟ್ಟಡ ನಿರ್ಮಿಸಿದರೆ ವಿಧಿಸಬಹುದಾದ ಜುಲ್ಮಾನೆ ಎಷ್ಟು? ಉತ್ತರ ಆಪ್ಷನ್ ಒನ್, ಐನೂರು. ಗ್ರಾಮ ಪಂಚಾಯಿತಿಯ ಅಧಿಕಾರ ವ್ಯಾಪ್ತಿ ಇರುವ ಸ್ಥಳದಲ್ಲಿ ಕಾಯಂವಾಗಿ ಅಥವಾ ತಾತ್ಕಾಲಿಕವಾಗಿ ಯಾವುದೇ ಹಸ್ಸಿನ ಅಂಗಡಿ ಆರಂಭಿಸಲು ಈ ಕೆಳಗಿನ ಯಾರಿಂದ ಲೈಸೆನ್ಸ್ ಪಡೆದುಕೊಳ್ಳಬೇಕು? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಒನ್, ಗ್ರಾಮ ಪಂಚಾಯಿತಿ. ಗ್ರಾಮ ಪಂಚಾಯಿತಿಯು ಪ್ರತಿ ವರ್ಷ ಶೇಕಡ ಡ್ಯಾಶ್ ರಷ್ಟು ಮನೆಗಳಿಗೆ ಶೌಚಾಲಯ ಒದಗಿಸಬೇಕು. ಸರಿಯಾದ ಉತ್ತರ ಆಪ್ಷನ್ ಒಂದು, ಹತ್ತು ಪರ್ಸೆಂಟ್. ಪ್ರತಿಯೊಂದು ಸ್ಥಾಯಿ ಸಮಿತಿಯು ಹೊಂದಿರಬೇಕಾದ ಗರಿಷ್ಠ ಸದಸ್ಯರ ಸಂಖ್ಯೆ? ಸರಿಯಾದ ಉತ್ತರ ಆಪ್ಷನ್ ಒನ್, ಮೂರು.
ಅರವತ್ತೆರಡನೇ ಪ್ರಕರಣದ ಅನುಸಾರ ಗ್ರಾಮ ಪಂಚಾಯಿತಿಯ ನೌಕರರ ಕಾರ್ಯಗಳ ಮೇಲೆ ಮೇಲ್ವಿಚಾರಣೆಯನ್ನು ಮಾಡುವವರು? ಸರಿಯಾದ ಉತ್ತರ ಆಪ್ಷನ್ ಟು, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು. ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ತುರ್ತು ಸಭೆಯನ್ನು ಕರೆಯುವುದು? ಸರಿಯಾದ ಉತ್ತರ ಆಪ್ಷನ್ ಟು, ಇಪ್ಪತ್ನಾಲ್ಕು ಗಂಟೆಯ ಒಳಗಾಗಿ. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯ ನಾಗರಿಕರ ಅರ್ಜಿ ತಲುಪಿದ ಇಪ್ಪತ್ನಾಲ್ಕು ಗಂಟೆ ಒಳಗಾಗಿ ಈ ಕೆಳಗಿನ ಯಾವ ಕೆಲಸ ಕೈಗೊಳ್ಳುವುದು? ಸರಿಯಾದ ಉತ್ತರ ಆಪ್ಷನ್ ಒಂದಾಗಿದೆ. ಆಪ್ಷನ್ ಒನ್ ಅಲ್ಲಿ ಕುಡಿಯುವ ನೀರು. ಕೆಳಗಿನ ಯಾವ ಪಂಚಾಯಿತಿ ಸಿಬ್ಬಂದಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸೋಂಕು ನಿವಾರಣಾ ಕ್ರಮವನ್ನು ಕೈಗೊಳ್ಳುತ್ತಾರೆ? ಸರಿಯಾದ ಉತ್ತರ ಆಪ್ಷನ್ ಟು, ಗ್ರಾಮ ಪಂಚಾಯಿತಿಯ ಕಾರ್ಯದರ್ಶಿ. ಗ್ರಾಮ ಪಂಚಾಯಿತಿ ಕಾರ್ಯನಿರ್ವಹಿಸುವ ಅನುಸೂಚಿ? ಸರಿಯಾದ ಉತ್ತರ ಆಪ್ಷನ್ ನಾಲ್ಕು, ಒಂದನೇ ಅನುಸೂಚಿ. ಕರ್ನಾಟಕ ಪಂಚಾಯತ್ ರಾಜ್ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ ಮೂರರನ್ನು ಕಳೆದ ವರ್ಷ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಕಾಯ್ದೆ ಎರಡ್ ಸಾವಿರದ ಹದಿನೈದು ಎಂದು ಪುನರ್ನಾಮಕರಣ ಮಾಡಲಾಯಿತು. ಹಾಗಾದ್ರೆ ಇದಕ್ಕಾಗಿ ಶಿಫಾರಸು ಮಾಡಿದ ಸಮಿತಿ? ಉತ್ತರ ಆಪ್ಷನ್ ಒನ್, ಶ್ರೀ ರಮೇಶ ಕುಮಾರ. ಕರ್ನಾಟಕ ಪಂಚಾಯತ್ ರಾಜ್ ಕಾಯ್ದೆಯಲ್ಲಿ ಬರುವ ಪ್ರಮುಖ ಶಬ್ದಕ್ಕೆ ಅರ್ಥ ವಿವರಣೆಯನ್ನು ನೀಡಲಾಗಿದೆ. ಹಾಗಾದ್ರೆ ಇದಕ್ಕಿರುವ ಪ್ರಕರಣದ ಸಂಖ್ಯೆ? ಸರಿಯಾದ ಉತ್ತರ ಆಪ್ಷನ್ ಟು, ಪ್ರಕರಣದ ಸಂಖ್ಯೆ ಎರಡು. ಪ್ರಕರಣ ಎಂಬತ್ತೊಂದರ ಪ್ರಕಾರ ಭೂಮಿಯ ಮಾಲೀಕ ಅಥವಾ ಅನುವಾದರ ಯಾರೇ ಆಗ್ಲಿ ಅದನ್ನ ಹೊಲಸು ಅಥವಾ ಅನಾರೋಗ್ಯಕರ ಸ್ಥಿತಿಯಲ್ಲಿದ್ದರೆ ಅಂತವರಿಗೆ ಅಪರಾಧ ನಿರ್ಣಯದ ಮೇಲೆ ಎಷ್ಟು ದಂಡ ವಿಧಿಸಬೇಕು? ಸರಿಯಾದ ಉತ್ತರ ಆಪ್ಷನ್ ಒಂದು, ನೂರು ರು. ಯಾವ ಪ್ರಕರಣದ ಅಡಿಯಲ್ಲಿ ಯಾವುದೇ ಸರ್ಕಾರಿ ಭೂಮಿಯಲ್ಲಿ ಯಾವುದೇ ಶವವನ್ನು ಹೂಳಿದರೆ ಅಪರಾಧ ನಿರ್ಣಯದ ಮೇಲೆ ನೂರು ರೂಪಾಯಿ ದಂಡ ವಿಧಿಸಬೇಕು? ಸರಿಯಾದ ಉತ್ತರ ಆಪ್ಷನ್ ಮೂರು, ಎಂಬತ್ತೆಂಟು. ತೊಂಬತ್ತರ ಪ್ರಕಾರ ಗ್ರಾಮ ಪಂಚಾಯಿತಿ ಯಾವುದೇ ಪ್ರದೇಶ ಸೋಂಕಿನಿಂದ ಬಾಧಿತವಾಗಿದ್ದರೆ ಅಂತಹ ಸ್ಥಳವನ್ನು ನಿಷೇಧಿಸುವ ಅಧಿಕಾರ ಯಾರು ಹೊಂದಿದ್ದಾರೆ? ಸರಿಯಾದ ಉತ್ತರ ಆಪ್ಷನ್ ಟು, ಪಂಚಾಯತ್ ಕಾರ್ಯದರ್ಶಿ. ಕೆಳಗಿನವುಗಳಲ್ಲಿ ಯಾವುದು ತಪ್ಪಾಗಿದೆ? ಪ್ರಕರಣ ತೊಂಬತ್ತೆರಡರ ಮೃತರ ಅಂತ್ಯಕ್ರಿಯೆ ಅಂತ್ಯಕ್ರಿಯೆಗಾಗಿ ಲೈಸೆನ್ಸ್ ಕೊಡುವುದು. ಆಪ್ಷನ್ ಟು, ಮೃತರ ಅಂತ್ಯಕ್ರಿಯೆಗಾಗಿ ಯಾವುದೇ ಹೊಸ ಸ್ಥಳವನ್ನು ಲೈಸೆನ್ಸ್ ಪಡೆದುಕೊಂಡೇ ಬಳಸಬೇಕು. ಆಪ್ಷನ್ ತ್ರೀ, ಲೈಸೆನ್ಸ್ಗಾಗಿ ಸಲ್ಲಿಸುವ ಅಂತಹ ಅರ್ಜಿಯೊಂದಿಗೆ ಲೈಸೆನ್ಸ್ ಅನ್ನು ಕೊಡಬೇಕಾದ ಜಾಗ ಇರುವ ಸ್ಥಳ, ಸಮುದಾಯದ ಹೆಸರು ಹಾಗೂ ಇತರ ವಿವರಗಳನ್ನು ನಮೂದಿಸಬೇಕು. ಆಪ್ಷನ್ ಫೋರ್, ಗ್ರಾಮ ಪಂಚಾಯಿತಿಯು ಲೈಸೆನ್ಸ್ ಮಾಡಬಹುದು ಅಥವಾ ನಿರಾಕರಿಸಬಹುದು. ಉತ್ತರ ಆಪ್ಷನ್ ಒನ್ ಆಗಿದೆ. ಪ್ರಕರಣ ತೊಂಬತ್ತೆರಡು ಮೃತರ ಅಂತ್ಯಕ್ರಿಯೆಗಾಗಿ ಲೈಸೆನ್ಸ್ ಕೊಡುವುದಾಗಿದೆ. ಕ್ವಶನ್, ಯಾವ ಪ್ರಕರಣದ ಅಡಿಯಲ್ಲಿ ಜನರು ವಾಸ ಮಾಡುವ ಸ್ಥಳದಿಂದ ಅಥವಾ ಕುಡಿಯುವ ನೀರಿನ ಸರಬರಾಜಿನ ಯಾವುದೇ ಮೂಲದಿಂದ ನೂರು ಮೀಟರ್ ಪ್ರದೇಶದೊಳಗೆ ಯಾವುದೇ ಶವವನ್ನು ಹೂಳುವುದು ಅಂತ್ಯಕ್ರಿಯೆ ಮಾಡುವಂತಿಲ್ಲ? ಸರಿಯಾದ ಉತ್ತರ ಆಪ್ಷನ್ ಫೋರ್, ತೊಂಬತ್ತೈದು. ಈ ಕೆಳಗಿನ ಪ್ರಕರಣ ನೂರ ಹತ್ತರ ಪ್ರಕಾರ ಉಪದ್ರವಕಾರಿ ಕೆಲಸಗಳು ಯಾವುದಪ್ಪ ಅಂತ ಹೇಳಿದ್ರೆ ಫಸ್ಟ್ ಆಪ್ಷನ್ಸ್ ನೋಡ್ಕೊಂಡು ಹೋಗೋಣ. ಆಪ್ಷನ್ ಒನ್, ಯಾವುದೇ ಸಾರ್ವಜನಿಕ ಬೀದಿಯಲ್ಲಿ ಅಥವಾ ಸಾರ್ವಜನಿಕ ಸ್ಥಳಗಳಲ್ಲಿ ಮಲಮೂತ್ರ ವಿಸರ್ಜಿಸಿದ್ರೆ. ಆಪ್ಷನ್ ಟು, ಭಿಕ್ಷೆಗಾಗಿ ಹಲ್ಲಲ್ಲಿ ಸುತ್ತಿ ಒತ್ತಾಯಪೂರ್ವಕವಾಗಿ ಭಿಕ್ಷೆ ಬೇಡ್ತಾ ಇದ್ರೆ. ಆಪ್ಷನ್ ತ್ರೀ, ಸಾರ್ವಜನಿಕರ ದೃಷ್ಟಿಗೆ ಬೀಳುವ ಹಾಗೆ ಮಾಂಸವನ್ನ ತೆಗೆದುಕೊಂಡು ಹೋದ್ರೆ. ಆಪ್ಷನ್ ಫೋರ್, ಸೂಕ್ತ ಪ್ರಾಧಿಕಾರಿಯ ಅನುಮತಿ ಇಲ್ಲದೆ ಗೂಟ ಹೊಡೆದು ದನಕರುಗಳನ್ನು ಕಟ್ಟಿದರೆ ಅಂತಹವರ ಮೇಲೆ ನೂರು ರು ದಂಡ ವಿಧಿಸಬಹುದು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಫೋರ್, ಮೇಲಿನ ಎಲ್ಲವೂ ಸರಿಯಾಗಿದೆ. ಪಂಚಾಯತಿ ಸದಸ್ಯರ ಕರ್ತವ್ಯಗಳು ಮತ್ತು ಜವಾಬ್ದಾರಿಗಳ ಬಗ್ಗೆ ತಿಳಿಸುವ ಪ್ರಕರಣ ಯಾವುದು? ಆಪ್ಷನ್ ಫೋರ್, ಪ್ರಕರಣ ನೂರ ಹತ್ತು ಎ. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮತ್ತು ಇತರ ಸಿಬ್ಬಂದಿಗಳ ಬಗ್ಗೆ ತಿಳಿಸುವ ಪ್ರಕರಣ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಫೋರ್, ನೂರ ಹನ್ನೊಂದು. ಗ್ರಾಮ ಪಂಚಾಯಿತಿಯ ಮಾಸಿಕ ಲೆಕ್ಕಪತ್ರಗಳನ್ನು ಮುಂಬರುವ ತಿಂಗಳು ಡ್ಯಾಶ್ ದಿನಾಂಕದ ಒಳಗಾಗಿ ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರು ಗ್ರಾಮ ಪಂಚಾಯಿತಿಗೆ ಸಲ್ಲಿಸಿರಬೇಕು. ಸರಿಯಾದ ಉತ್ತರ ಆಪ್ಷನ್ ತ್ರೀ, ಹತ್ತು. ನೂರ ಹನ್ನೊಂದನೇ ಪ್ರಕರಣದ ಅಡಿಯಲ್ಲಿ ಗ್ರಾಮ ಪಂಚಾಯಿತಿಯ ಇತರ ನೌಕರರನ್ನು ಯಾರ ಪೂರ್ವ ಅನುಮತಿಯೊಂದಿಗೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನೇಮ ನೇಮಕ ಮಾಡಿಕೊಳ್ಳುವರು? ಆಪ್ಷನ್ ಫೋರ್, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ. ಗ್ರಾಮ ಪಂಚಾಯಿತಿಯ ತಾತ್ಕಾಲಿಕ ನೌಕರರಿಗೆ ಸಂಬಳವನ್ನು ಡ್ಯಾಶ್ ಭರಿಸಬೇಕು. ಆಪ್ಷನ್ ಫೋರ್, ಗ್ರಾಮ ಪಂಚಾಯಿತಿ ನಿಧಿಯಿಂದ. ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಯ ನೇಮಕಾತಿ ಮತ್ತು ಶ್ರೇಣಿ ಸ್ವರೂಪವನ್ನು ನಿರ್ಧರಿಸುವರು? ಆಪ್ಷನ್ ಟು, ರಾಜ್ಯ ಸರ್ಕಾರ. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರ ಇತರ ನೌಕರರ ಮೇಲೆ ಸೇವಾ ಕ್ರಮ ಕೈಗೊಂಡರೆ ಬಾಧಿತನಾದ ವ್ಯಕ್ತಿ ಮೇಲ್ಮನವಿಗೆ ಹೋಗುವುದು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಒನ್, ಕಾರ್ಯನಿರ್ವಾಹಕ ಅಧಿಕಾರಿ. ಚಿಕ್ಕ ನಗರ ಪ್ರದೇಶದ ಪರಿವರ್ತನೆ ಮತ್ತು ಸಂಯೋಜನೆಗೆ ಸಂಬಂಧಪಟ್ಟ ಶಬ್ದಗಳ ಅರ್ಥ ವಿವರಣೆಗಳನ್ನು ತಿಳಿಸುವ ಪ್ರಕರಣ ಆಪ್ಷನ್ ತ್ರೀ, ನೂರ ಹದಿನಾಲ್ಕನೇ ಪ್ರಕರಣ. ಪ್ರಕರಣ ನೂರ ಹದಿನೈದು ತಿಳಿಸುವುದು ಏನಂದ್ರೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಒನ್, ಚಿಕ್ಕ ಪ್ರದೇಶ ಅಥವಾ ಪರಿವರ್ತಿತವಾಗಿರುವ ಪ್ರದೇಶವನ್ನು ಪಂಚಾಯಿತಿ ಪ್ರದೇಶವಾಗಿಸುವುದು. ಯಾವುದೇ ಚಿಕ್ಕ ಮತ್ತು ಪರಿವರ್ತಿತ ಪ್ರದೇಶವನ್ನು ಪಂಚಾಯಿತಿ ಪ್ರದೇಶವನ್ನಾಗಿ ಮಾಡುವ ಅಧಿಕಾರವಿರುವುದು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಒನ್, ಜಿಲ್ಲಾಧಿಕಾರಿಗಳಿಗೆ. ನೂರ ಹದಿನಾರನೇ ಪ್ರಕರಣ ತಿಳಿಸುವುದು. ಸರಿಯಾದ ಉತ್ತರ ಆಪ್ಷನ್ ತ್ರೀ, ಮಧ್ಯಕಾಲಿಕ ಗ್ರಾಮ ಪಂಚಾಯಿತಿ ಸದಸ್ಯರ ಹುದ್ದೆಯ ಅವಧಿ. ಮಧ್ಯಕಾಲೀನ ಗ್ರಾಮ ಪಂಚಾಯಿತಿ ನಂತರ ಎಷ್ಟು ದಿವಸದ ಒಳಗಾಗಿ ಹೊಸ ಗ್ರಾಮ ಪಂಚಾಯಿತಿಯನ್ನ ಸ್ಥಾಪಿಸಬಹುದು? ಸರಿಯಾದ ಉತ್ತರ ಅರವತ್ತು ತಿಂಗಳ ಒಳಗಾಗಿ. ಮಧ್ಯಕಾಲೀನ ಪಂಚಾಯಿತಿಯಲ್ಲಿ ಕಾರಣಾಂತರದಿಂದ ಯಾವುದೇ ಸ್ಥಾನವು ಖಾಲಿಯಾದಲ್ಲಿ ಕೆಳಗಿನವುಗಳಲ್ಲಿ ಯಾರು ಭರ್ತಿ ಮಾಡುತ್ತಾರೆ? ಸರಿಯಾದ ಉತ್ತರ ಆಪ್ಷನ್ ಫೋರ್, ಜಿಲ್ಲಾಧಿಕಾರಿ. ಸಂಯೋಜನೆಗೊಂಡ ಪಂಚಾಯಿತಿ ಪ್ರದೇಶಕ್ಕೆ ಸಂಬಂಧಪಟ್ಟಂತೆ ಉದ್ಭವಿಸುವ ಸಿವಿಲ್ ಮತ್ತು ಕ್ರಿಮಿನಲ್ ಮೊಕದ್ದಮೆ ಕರಾರು ಒಪ್ಪಂದಗಳಿಗೆ ಈ ಕೆಳಗಿನ ಯಾವ ಸಂಸ್ಥೆ ಮುಂದುವರಿಸುತ್ತದೆ? ಸರಿಯಾದ ಉತ್ತರ ಆಪ್ಷನ್ ಟು, ಹೊಸದಾಗಿ ಸ್ಥಾಪನೆಯಾದ ಗ್ರಾಮ ಪಂಚಾಯಿತಿ.
ಹೊಸದಾಗಿ ಸ್ಥಾಪಿತವಾದ ಮಧ್ಯಕಾಲೀನ ಗ್ರಾಮ ಪಂಚಾಯಿತಿಯ ಸದಸ್ಯರ ಅವಧಿ? ಆಪ್ಷನ್ ಟು, ಹಿಂದೆ ಇದ್ದ ಗ್ರಾಮ ಪಂಚಾಯಿತಿಯ ತನ್ನ ಹುದ್ದೆಯ ಉಳಿದು ಅವಧಿ ಹೊಂದಿರುವುದು ಉಳಿದ ಅವಧಿ ಹೊಂದಿರುವುದು. ಹೊಸ ಗ್ರಾಮ ಪಂಚಾಯಿತಿಗಳಿಗೆ ಅಧಿಕಾರ ಆಡಳಿತ ಅಧಿಕಾರಿಯನ್ನು ನೇಮಿಸುವರು ನೇಮಿಸುವವರು ಯಾರು? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ತ್ರೀ, ಡೆಪ್ಯೂಟಿ ಕಮಿಷನರ್. ಆಡಳಿತಾಧಿಕಾರಿಯ ಗರಿಷ್ಠ ಅವಧಿ? ಉತ್ತರ ಆಪ್ಷನ್ ಒನ್, ಆರು ತಿಂಗಳು. ತಾಲೂಕ್ ಪಂಚಾಯಿತಿ ಕಚೇರಿಯು ಇರುವುದು? ಆಪ್ಷನ್ ತ್ರೀ, ತಾಲೂಕು ಕೇಂದ್ರದಲ್ಲಿ. ತಾಲೂಕು ಪಂಚಾಯಿತಿಯ ಕುರಿತು ಹೇಳುವ ಪ್ರಕರಣದ ಸಂಖ್ಯೆ? ಉತ್ತರ ನಾಲ್ಕು. ಉತ್ತರ ಆಪ್ಷನ್ ಫೋರ್, ಪ್ರಕರಣ ನೂರ ಹತ್ತೊಂಬತ್ತು. ತಾಲೂಕ್ ಪಂಚಾಯಿತಿ ರಚನೆ ಕೃತಿ ಹೇಳುವ ಪ್ರಕರಣ? ಸರಿಯಾದ ಉತ್ತರ ಆಪ್ಷನ್ ಟು, ಪ್ರಕರಣ ನೂರ ಇಪ್ಪತ್ತು. ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ತಾಲೂಕು ಪಂಚಾಯಿತಿಯಲ್ಲಿ ಈ ಕೆಳಗಿನ ಯಾವ ಅನುಪಾತದಲ್ಲಿ ಇರುತ್ತಾರೆ? ಸರಿಯಾದ ಉತ್ತರ ಆಪ್ಷನ್ ಫೋರ್, ತಾಲೂಕಿನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರುಗಳ ಐದನೇ ಒಂದರಷ್ಟು. ತಾಲೂಕು ಪಂಚಾಯತ್ ತಾಲೂಕು ಪಂಚಾಯಿತಿಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರನ್ನು ಆಯ್ಕೆ ಮಾಡುವ ವಿಧಾನ? ಉತ್ತರ ಆಪ್ಷನ್ ಸಿ, ಚೀಟಿ ಎತ್ತುವ ಮೂಲಕ. ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ತಾಲೂಕು ಪಂಚಾಯಿತಿಯ ಸದಸ್ಯರಾಗಿ ಎಷ್ಟು ವರ್ಷ ಕಾರ್ಯನಿರ್ವಹಿಸುತ್ತಾರೆ? ಉತ್ತರ ಆಪ್ಷನ್ ಒನ್, ಒಂದು. ತಾಲೂಕು ಪಂಚಾಯಿತಿಯ ಚುನಾಯಿತ ಸದಸ್ಯರ ಸಂಖ್ಯೆಯನ್ನು ನಿರ್ಧರಿಸುವವರು? ಆಪ್ಷನ್ ಫೋರ್, ರಾಜ್ಯ ಚುನಾವಣಾ ಆಯೋಗ. ತಾಲೂಕು ಪಂಚಾಯಿತಿಯಲ್ಲಿನ ಮೀಸಲಾತಿಯನ್ನು ಕುರಿತಂತೆ ಹೇಳುವ ಪ್ರಕರಣ? ಉತ್ತರ ಆಪ್ಷನ್ ಟು, ಪ್ರಕರಣ ನೂರ ಇಪ್ಪತ್ಮೂರು. ಪ್ರಾದೇಶಿಕ ಚುನಾವಣೆ ಕ್ಷೇತ್ರಗಳ ಸೀಮಾ ನಿರ್ಣಯ ಮಾಡುವವರು? ಸರಿಯಾದ ಉತ್ತರ ಆಪ್ಷನ್ ಡಿ, ರಾಜ್ಯ ಚುನಾವಣಾ ಆಯೋಗ. ನೂರ ಇಪ್ಪತ್ತೈದನೇ ಪ್ರಕರಣವು ತಿಳಿಸುವುದು? ಆಪ್ಷನ್ ಫೋರ್, ಮತದಾರನ ಹಕ್ಕು. ತಾಲೂಕ್ ಪಂಚಾಯಿತಿಯ ಮತದಾರರ ಪಟ್ಟಿಯನ್ನು ಸಿದ್ಧಪಡಿಸುವವರು? ಉತ್ತರ ಆಪ್ಷನ್ ಫೋರ್, ತಹಶೀಲ್ದಾರ್. ನೂರ ಇಪ್ಪತ್ತಾರನೇ ಪ್ರಕರಣವು ತಿಳಿಸುವುದು? ಉತ್ತರ ಆಪ್ಷನ್ ಫೋರ್, ಮತದಾನನ ಮತದಾನದ ಪಟ್ಟಿ. ತಾಲೂಕು ಪಂಚಾಯಿತಿಯಲ್ಲಿ ಹಿಂದುಳಿದ ವರ್ಗಗಳಿಗೆ ಸಂಬಂಧಪಟ್ಟಂತೆ ಸ್ಥಾನಗಳನ್ನು ನಿರ್ಧರಿಸುವವರು? ಉತ್ತರ ಆಪ್ಷನ್ ಫೋರ್, ರಾಜ್ಯ ಚುನಾವಣಾ ಆಯೋಗ. ಸಿವಿಲ್ ನ್ಯಾಯಾಧೀಶರು ಹಿರಿಯ ವರ್ಗ ತಾಲೂಕು ಪಂಚಾಯಿತಿ ತಕರಾರು ಅರ್ಜಿಗೆ ಸಂಬಂಧಿಸಿದಂತೆ ನೀಡಿದ ತೀರ್ಪಿಗೆ ವಿರುದ್ಧವಾಗಿ ಒಬ್ಬ ವ್ಯಕ್ತಿಯು ಎಷ್ಟು ದಿನಗಳ ಒಳಗಾಗಿ ಮೇಲ್ವ ಮೇಲ್ಮನವಿಯನ್ನ ಜಿಲ್ಲಾ ನ್ಯಾಯಾಧೀಶರಿಗೆ ಸಲ್ಲಿಸಬೇಕು? ಉತ್ತರ ಆಪ್ಷನ್ ಒನ್, ಮೂವತ್ತು ದಿನದ ಒಳಗಾಗಿ. ತಾಲೂಕು ಪಂಚಾಯಿತಿಯ ಚುನಾವಣೆಗೆ ಸಂಬಂಧಿಸಿದಂತೆ ತಕರಾರು ಅರ್ಜಿಯನ್ನು ಬಗೆಹರಿಸುವವರು? ಉತ್ತರ ಆಪ್ಷನ್ ತ್ರೀ, ಸಿವಿಲ್ ನ್ಯಾಯಾಧೀಶರು ಹಿರಿಯ ವರ್ಗ. ಚುನಾವಣಾ ತಕರಾರು ಅರ್ಜಿಯನ್ನು ಚುನಾವಣಾ ಫಲಿತಾಂಶದ ನಂತರ ಎಷ್ಟು ದಿನಗಳ ಒಳಗಾಗಿ ಅಭ್ಯರ್ಥಿ ಸಲ್ಲಿಸಬಹುದು? ಉತ್ತರ ಆಪ್ಷನ್ ಒನ್, ಮೂವತ್ತು ದಿನ. ತಾಲೂಕು ಪಂಚಾಯಿತಿ ಸದಸ್ಯರ ಅಧಿಕಾರಾವಧಿ? ಆಪ್ಷನ್ ತ್ರೀ, ಐದು ವರ್ಷ.
ತಾಲೂಕು ಪಂಚಾಯಿತಿ ಸದಸ್ಯರು ರಾಜೀನಾಮೆ ಪತ್ರವನ್ನ ಯಾರಿಗೆ ಸಲ್ಲಿಸುತ್ತಾರೆ? ಉತ್ತರ ಆಪ್ಷನ್ ಒನ್ ತಾಲೂಕು ಪಂಚಾಯಿತಿ ಅಧ್ಯಕ್ಷರಿಗೆ. ತಾಲೂಕ್ ಪಂಚಾಯತ್ನ ಯಾರೇ ಸದಸ್ಯರನ್ನು ತೆಗೆದುಹಾಕುವ ಬಗ್ಗೆ ಹೇಳುವ ಪ್ರಕರಣ? ಉತ್ತರ ಆಪ್ಷನ್ ತ್ರೀ ಪ್ರಕರಣ ನೂರ ಮೂವತ್ತಾರು. ಗೈರು ಹಾಜರಾಗಲು ಅನುಮತಿಗಾಗಿ ಸದಸ್ಯನು ತಾಲೂಕು ಪಂಚಾಯಿತಿಗೆ ಅರ್ಜಿ ಸಲ್ಲಿಸಿದ್ದಲ್ಲಿ ಮತ್ತು ಅರ್ಜಿಯ ದಿನಾಂಕದಿಂದ ಅವಧಿಯೊಳಗೆ ಆ ಅರ್ಜಿಯ ಸಂಬಂಧದಲ್ಲಿ ತನ್ನ ತೀರ್ಮಾನವನ್ನು ಅರ್ಜಿದಾರರಿಗೆ ತಿಳಿಸಲು ತಾಲೂಕು ಪಂಚಾಯಿತಿ ತಪ್ಪಿದ್ದ ತಪ್ಪಿದ್ದಲ್ಲಿ ಕೋರಲಾದ ಅನುಮತಿಯನ್ನು ತಾಲೂಕು ಪಂಚಾಯಿತಿಯು ಮಂಜೂರು ಮಾಡಿರುವುದಕ್ಕಾಗಿ ಭಾವಿಸ ಮಂಜೂರು ಮಾಡಿರುವುದಾಗಿ ಭಾವಿಸತಕ್ಕದ್ದು. ಇದಕ್ಕೆ ಉತ್ತರ ಆಪ್ಷನ್ ಫೋರ್ ಏಳು ದಿನಗಳು. ತಪ್ಪಾದ ಜೋಡಣೆ. ಆಪ್ಷನ್ ಒನ್ ನೂರ ಮೂವತ್ತಾರು ದುರ್ವತ ದುರ್ವರ್ತನೆಗಾಗಿ ಸದಸ್ಯರನ್ನು ತೆಗೆದುಹಾಕುವುದು. ಆಪ್ಷನ್ ಟು ನೂರ ಮೂವತ್ತಾರು ಎ ಸದಸ್ಯರ ಆಸ್ತಿಗಳು ಮತ್ತು ಹೊಣೆಗಾರಿಕೆ ಘೋಷಣೆ. ಆಪ್ಷನ್ ತ್ರೀ ನೂರ ಮೂವತ್ತಾರು ಬಿ ಸದಸ್ಯತ್ವ ನಿಂತು ಹೋಗುವುದು. ಆಪ್ಷನ್ ಫೋರ್ ಮೇಲಿನ ಎಲ್ಲವೂ ಸರಿ. ಇಲ್ಲಿ ಮೇಲಿನ ಉತ್ತರ ಮೇಲಿನ ಎಲ್ಲವೂ ಕೂಡ ಸರಿಯಾಗಿದೆ. ಪ್ರತಿಯೊಬ್ಬ ಸದಸ್ಯನು ತನ್ನ ಪದಾವಧಿಯು ದಿನಾಂಕದಿಂದ ಡ್ಯಾಶ್ ತಿಂಗಳೊಳಗೆ ಹಾಗೂ ತನ್ನ ಅವಧಿ ಪೂರ್ಣವಾಗುವವರೆಗೆ ಪ್ರತಿ ಕ್ಯಾಲೆಂಡರ್ ವರ್ಷದಲ್ಲಿ ಸರ್ಕಾರವು ಅಧಿಸೂಚಿಸಬಹುದಾದಂತಹ ಸಕ್ಷಮ ಪ್ರಾಧಿಕಾರಿಯ ಮುಂದೆ ನಿಯಮಿ ನಿಯಮಿಸಬಹುದಾದಂತಹ. ಸರಿಯಾದ ಉತ್ತರ ಆಪ್ಷನ್ ತ್ರೀ ಮೂರು ತಿಂಗಳು. ತಾಲೂಕ್ ಪಂಚಾಯತ್ ಅಧ್ಯಕ್ಷ, ಉಪಾಧ್ಯಕ್ಷ ಚುನಾವಣೆ ಮತ್ತು ಹುದ್ದೆಯ ಅವಧಿ ಬಗ್ಗೆ ತಿಳಿಸುವ ಪ್ರಕರಣ. ಉತ್ತರ ಆಪ್ಷನ್ ಟು ಪ್ರಕರಣ ನೂರ ಮೂವತ್ತೆಂಟು. ತಾಲೂಕ್ ಪಂಚಾಯತ್ ಅಧ್ಯಕ್ಷ, ಉಪಾಧ್ಯಕ್ಷನ ಹುದ್ದೆ ಖಾಲಿಯಾದಲ್ಲಿ ಆ ಸ್ಥಾನವು ಕೆಳಗಿನ ಎಷ್ಟು ಅವಧಿಯ ಅವಧಿಗಿಂತ ಕಡಿಮೆ ಆದರೆ ಚುನಾವಣೆ ನಡೆಯತಕ್ಕದ್ದಲ್ಲ. ಉತ್ತರ ಒಂದು ಮೂರು ತಿಂಗಳು. ತಾಲೂಕ್ ಪಂಚಾಯಿತಿ ಅಧ್ಯಕ್ಷ ತನ್ನ ರಾಜೀನಾಮೆಯನ್ನ ಯಾರಿಗೆ ಸಲ್ಲಿಸಬೇಕು? ಉತ್ತರ ಆಪ್ಷನ್ ಟು ಡೆಪ್ಯೂಟಿ ಕಮಿಷನರ್ ಅವರಿಗೆ. ಪ್ರಕರಣ ನೂರ ನಲವತ್ತೊಂದು ತಾಲೂಕ್ ಪಂಚಾಯಿತಿಯ ಸಭೆಗಳು ಸಭೆಗಳ ಪ್ರಕಾರ ಕನಿಷ್ಠ ಕನಿಷ್ಠ ಎಷ್ಟು ತಿಂಗಳಲ್ಲಿ ಒಂದು ಬಾರಿ ಸಭೆಯನ್ನು ನಡೆಸತಕ್ಕದ್ದು? ಉತ್ತರ ಆಪ್ಷನ್ ತ್ರೀ ಎರಡು ತಿಂಗಳು. ತಾಲೂಕು ಪಂಚಾಯಿತಿಯು ಸಭೆಗಳಲ್ಲಿ ಹಾಜರಾತಿಯನ್ನು ಅಗತ್ಯಪಡಿಸುವ ಪ್ರಕರಣ. ಉತ್ತರ ಆಪ್ಷನ್ ಒನ್ ಪ್ರಕರಣ ನೂರ ನಲವತ್ಮೂರು. ತಾಲೂಕ್ ಪಂಚಾಯಿತಿಯ ಅಧ್ಯಕ್ಷನ ಮತ್ತು ಉಪಾಧ್ಯಕ್ಷನ ಪ್ರಕಾರ್ಯಗಳು, ಕರ್ತವ್ಯಗಳು ಮತ್ತು ಅಧಿಕಾರಗಳು ತಾಲೂಕು ಪಂಚಾಯಿತಿಯ ಪ್ರಕಾರ್ಯಗಳು ತಿಳಿಸುವ ಅಧ್ಯಾಯ. ಉತ್ತರ ಆಪ್ಷನ್ ಟು ಅಧ್ಯಾಯ ಎಂಟು. ತಾಲೂಕ್ ಪಂಚಾಯಿತಿಯ ಪ್ರಕಾರ್ಯಗಳು ತಾಲೂಕ್ ಪಂಚಾಯಿತಿಯ ಅನುಸೂಚಿ ಎರಡರಲ್ಲಿ ನಿರ್ದಿಷ್ಟಪಡಿಸಲಾದ ಪ್ರಕಾರ್ಯಗಳನ್ನು ನಿರ್ವಹಿಸತಕ್ಕದ್ದು ಎಂದು ಹೇಳುವ ಪ್ರಕರಣ. ಉತ್ತರ ಸ್ನೇಹಿತರೆ, ಇದಕ್ಕೆ ಉತ್ತರ ಕಮೆಂಟ್ ಬಾಕ್ಸ್ನಲ್ಲಿ ಹಾಕ್ತೀನಿ. ಮುಂದಿನ ಪ್ರಶ್ನೆಗೆ ಹೋಗೋಣ. ದಿನ ಒಂದಕ್ಕೆ ಪ್ರತಿ ವ್ಯಕ್ತಿಗೆ ಎಷ್ಟು ಲೀಟರ್ಗಳಿಗೆ ಕಡಿಮೆ ಇಲ್ಲದಂತೆ ನೀರು ಪೂರೈಸುವುದಕ್ಕಾಗಿ ನೀರು ಪೂರೈಕೆ ಕಾಮಗಾರಿಗಳನ್ನು ನಿರ್ಮಿಸುವುದು ಮತ್ತು ಹೆಚ್ಚಿಸುವುದು? ಉತ್ತರ ಆಪ್ಷನ್ ಒನ್ ಫಾರ್ಟಿ. ತಾಲೂಕಿನೊಳಗಿನ ಗ್ರಾಮ ಪಂಚಾಯಿತಿಯ ಕಾರ್ಯಚಟುವಟಿಕೆಗಳು ಎಂದರೆ? ಉತ್ತರ ಆಪ್ಷನ್ ಫೋರ್ ಮೇಲಿನ ಎಲ್ಲ. ಅಂದ್ರೆ ಆಪ್ಷನ್ಸ್ ನೋಡ್ಕೊಂಡು ಹೋಗೋಣ. ಗ್ರಾಮ ಸಭೆಯನ್ನ ನಡೆಸುವುದು, ನೀರು ಪೂರೈಕೆ ಕಾಮಗಾರಿಗಳ ನಿರ್ವಹಣೆ ಮಾಡುವುದು, ವೈಯಕ್ತಿಕ ಮತ್ತು ಸಮುದಾಯ ಶೌಚಾಗೃಹಗಳನ್ನು ನಿರ್ಮಿಸುವುದು. ಈ ಎಲ್ಲವೂ ಕೂಡ ಸರಿಯಾಗಿದೆ. ಇವುಗಳಲ್ಲಿ ತಪ್ಪಾದ ಜೋಡಣೆ ಯಾವುದು ಅಂತ ನೋಡೋಣ. ಆಪ್ಷನ್ ಒನ್ ನೂರ ನಲವತ್ತೈದು ಎ ಯೋಜನೆಗಳ ಕ್ರೋಢೀಕರಣ ಮತ್ತು ಸಮಗ್ರಗೊಳಿಸುವಿಕೆ. ಆಪ್ಷನ್ ಟು ನೂರ ನಲವತ್ತೈದು ಬಿ ಅಪಾಯಕಾರಿ ಕಲ್ಲು ಗಣಿಗಾರಿಕೆ, ಕೊಳವೆ ಬಾವಿಗಳು, ತೆರೆದ ಬಾವಿಗಳು ಮತ್ತು ಗುಂಡಿಗಳು. ಆಪ್ಷನ್ ತ್ರೀ ನೂರ ನಲವತ್ತೈದು ಸಿ ಜೀವ ವೈವಿಧ್ಯತೆ, ಸಾಮಾಜಿಕ ಅರಣ್ಯ ಮತ್ತು ಪರಿಸರ. ಆಪ್ಷನ್ ಫೋರ್ ನೂರ ನಲವತ್ತಾರು ಮಾಹಿತಿ ನಿರ್ವಹಣೆ. ಇದರಲ್ಲಿ ಆಪ್ಷನ್ ಫೋರ್ ನೂರ ನಲವತ್ತಾರು ಮಾಹಿತಿ ನಿರ್ವಹಣೆ ಸರಿಯಾಗಿದೆ, ಯಾಕಂದ್ರೆ ಈ ಜೋಡಣೆ ತಪ್ಪಾಗಿದೆ. ತಾಲೂಕು ಪಂಚಾಯಿತಿ ಈ ಮುಂದಿನ ಯಾವ ಸ್ಥಾಯಿ ಸಮಿತಿ ಹೊಂದಿರುವುದಿಲ್ಲ? ಸರಿಯಾದ ಉತ್ತರ ಆಪ್ಷನ್ ಒನ್ ಮಾಹಿತಿ ನಿರ್ವಹಣೆ ಸ್ಥಾಯಿ ಸಮಿತಿ. ಪ್ರತಿಯೊಂದು ತಾಲೂಕು ಪಂಚಾಯಿತಿ ಸ್ಥಾಯಿ ಸಮಿತಿಯಲ್ಲಿ ಎಷ್ಟು ಸದಸ್ಯರು ಮೀರದಂತೆ ಒಳಗೊಂಡಿರತಕ್ಕದ್ದು? ಉತ್ತರ ಆಪ್ಷನ್ ತ್ರೀ ಆರು ಸದಸ್ಯರು. ತಾಲೂಕು ಪಂಚಾಯಿತಿ ಸ್ಥಾಯಿ ಸಮಿತಿಯ ಕಾರ್ಯಗಳ ಬಗ್ಗೆ ಹೇಳುವ ಪ್ರಕರಣ ಆಪ್ಷನ್ ತ್ರೀ ನೂರ ನಲವತ್ತೊಂಬತ್ತು. ತಾಲೂಕು ಪಂಚಾಯಿತಿ ಸ್ಥಾಯಿ ಸಮಿತಿಯ ಕಾರ್ಯವಿಧಾನ ಬಗ್ಗೆ ಹೇಳುವ ಪ್ರಕರಣ ಆಪ್ಷನ್ ಫೋರ್ ಪ್ರಕರಣ ನೂರ ಐವತ್ತು. ತಾಲೂಕು ಪಂಚಾಯಿತಿ ಅಧ್ಯಕ್ಷರ ಅಧಿಕಾರಗಳು ಮತ್ತು ಕರ್ತವ್ಯಗಳು ತಿಳಿಸುವ ಪ್ರಕರಣ ಉತ್ತರ ಆಪ್ಷನ್ ಟು ಪ್ರಕರಣ ನೂರ ಐವತ್ತೆರಡು. ತಾಲೂಕು ಪಂಚಾಯಿತಿ ಉಪಾಧ್ಯಕ್ಷರ ಅಧಿಕಾರಗಳು ಮತ್ತು ಕರ್ತವ್ಯಗಳು ತಿಳಿಸುವ ಪ್ರಕರಣ ಉತ್ತರ ಆಪ್ಷನ್ ಫೋರ್ ಪ್ರಕರಣ ನೂರ ಐವತ್ಮೂರು. ತಾಲೂಕು ಪಂಚಾಯಿತಿಯ ಸಿಬ್ಬಂದಿ ಸಿಬ್ಬಂದಿ ಬಗ್ಗೆ ತಿಳಿಸುವ ಅಧ್ಯಾಯ ಉತ್ತರ ಆಪ್ಷನ್ ಟು ಅಧ್ಯಾಯ ಒಂಬತ್ತು. ದಾಖಲೆ ಇತ್ಯಾದಿಗಳನ್ನು ಕಡ್ಡಾಯವಾಗಿ ಕೋರಲು ಅಧಿಕಾರ ಯಾರಿಗೆ ಇದೆ? ಉತ್ತರ ಆಪ್ಷನ್ ತ್ರೀ ಕಾರ್ಯನಿರ್ವಾಹಕ ಅಧಿಕಾರಿ. ಅಧ್ಯಾಯ ಹತ್ತು ತಾಲೂಕು ಪಂಚಾಯಿತಿ ಪ್ರಕಾರ್ಯಗಳು. ಆಪ್ಷನ್ ಟು ಜಿಲ್ಲಾ ಪಂಚಾಯಿತಿ ಪ್ರಕಾರ್ಯಗಳು, ಆಪ್ಷನ್ ತ್ರೀ ಜಿಲ್ಲಾ ಪಂಚಾಯಿತಿ, ಆಪ್ಷನ್ ಫೋರ್ ತಾಲೂಕು ಪಂಚಾಯಿತಿ. ಸರಿಯಾದ ಉತ್ತರ ಆಪ್ಷನ್ ತ್ರೀ ಜಿಲ್ಲಾ ಪಂಚಾಯಿತಿ.